ಎಲ್ರಿಗೂ ನಮಸ್ಕಾರ. ರಮಿತಾ ಶೈಲೇಂದ್ರ ಅಂತ ಕಾರ್ಕಳ ನಿವಾಸಿಯಾಗಿದೆ. ಮಂಗಳೂರು ವಿಭಾಗ ಗ್ರಾಮ ವಿಕಾಸ ಪರ್ಯಾವರಣ ವಿಷಯ ಪ್ರಮುಖ ಆಗಿದೆ. ಇವಾಗ ನಾವು ಮಾತಾಡುವಂತಹ ವಿಷಯ ಹೇಳಿದ್ರೆ ನಂದಿ ಯಾತ್ರೆ ಅಂತ. ನಂದಿ ಯಾತ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು. ಇವಾಗ ಕರ್ನಾಟಕಾದ್ಯಂತ ನಂದಿ ಯಾತ್ರೆಯ ಒಂದು ಚಟುವಟಿಕೆ ಆರಂಭ ಆಗಿದೆ. ಸಂಘಟನೆ ಹಾಗೂ ವಿವಿಧ ಕ್ಷೇತ್ರದ ಎಲ್ಲರೂ ಸೇರಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನು ಅಂತ, ಈಗ ಗೋಸೇವೆಗಳನ್ನು ನಾವು ಮಾಡ್ತೇವೆ, ಮನೆಯಲ್ಲಿ ಗೋವುಗಳನ್ನು ಸಾಕ್ತೇವೆ. ಆದ್ರೆ ನಂದಿಗಳು ಏನಾಗ್ತಾ ಇದೆ, ನಂದಿಗಳು ಬೀದಿಗೆ ಬಿಡ್ತಾ ಇದ್ದಾರೆ ಅಥವಾ ಅದಕ್ಕೆ ಸಂರಕ್ಷಣೆ ಇಲ್ಲ, ಅದರ ರಕ್ಷಣೆ ಮಾಡೋದು ಯಾರು ಅಂತ. ಪ್ರತಿಯೊಬ್ಬರ ಮನೇಲಿ ಈಗ ಗೋವು ಸಾಕ್ಲಿಕ್ಕೆ ಸಾಕಾಗುದಿಲ್ಲ ಅಥವಾ ನಂದಿಯನ್ನು ಸಾಕ್ಲಿಕ್ಕೆ ನಮಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಗೋ ಉತ್ಪನ್ನಗಳನ್ನು ತೆಗೆಯುವಂತ ಎಲ್ರಿಗೂ ಅದು ಅವಕಾಶ ಇದೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಗೋ ಉತ್ಪನ್ನಗಳನ್ನು ಬಳಸುವಂತಹ ಒಂದು ಅಭ್ಯಾಸಗಳನ್ನು ಮಾಡಿಕೊಳ್ಳುವ ಒಂದು ಪ್ರತಿಜ್ಞೆ ರೂಪದಲ್ಲಿ ಇದನ್ನು ನಾವು ಕಾರ್ಯಚಟುವಟಿಕೆಗೆ ತರುವ ಅಂತ ಹೇಳುವಂಥದ್ದು ನಂದಿ ಯಾತ್ರೆಯ ಒಂದು ಮೂಲ ಉದ್ದೇಶ. ಅದಲ್ಲದೆ ಇದರೊಟ್ಟಿಗೆ ನಾವು ವಿಷ್ಣು ಸಹಸ್ರನಾಮ ಪಾರಾಯಣ ಅಂತ ಕೂಡ ಮಾಡಿದ್ದೇವೆ. ಈ ಗೋ ಉತ್ಪನ್ನದಿಂದ ಆದಂತಹ ದೀಪವನ್ನು ಬೆಳಿಗ್ಗೆ ಅಥವಾ ಸಂಜೆ ಹೊತ್ತು ಇಟ್ಟುಕೊಂಡು ವಿಷ್ಣು ಸಹಸ್ರನಾಮಗಳನ್ನು ಪಠಣ ಮಾಡುವಂಥದ್ದು. ವಿಷ್ಣು ಸಹಸ್ರನಾಮಗಳನ್ನು ಯಾಕೆ ಪಠಣ ಮಾಡಬೇಕು ಅಂತ ಹೇಳುವುದಾದ್ರೆ, ವೈಯಕ್ತಿಕ ನನ್ನ ಜೀವನದಲ್ಲಿ ಆದಂಥ ಅನುಭವಗಳನ್ನು ಹೇಳ್ತೇನೆ. ನನ್ನ ಬೆನ್ನಲ್ಲಿ ಒಂದು ಗಡ್ಡೆ ಆಗಿ ಅದು ತುಂಬಾ ಪೇನ್ ಇತ್ತು ನನಗೆ. ಇದನ್ನು ಹೇಗೆ ನಿವಾರಣೆ ಮಾಡುದು ಅಂತ ಡಾಕ್ಟರ್ ಹತ್ರ ಹೋದಾಗ ಅದನ್ನು ಆಪರೇಷನ್ ಮಾಡಿ ಅಥವಾ ಅದನ್ನು ತೆಗಿಬೇಕು ಅಂತ ಹೇಳಿದ್ರು. ಇಲ್ಲದ್ರೆ ಪೇನ್ ಕಿಲ್ಲರಲ್ಲಿ ಅದನ್ನು ಗುಣಪಡಿಸಬೇಕು ಅಂತ. ಇಂಗ್ಲಿಷ್ ಮೆಡಿಸಿನ್ ಬೇಡ ಅಂತ ಹೇಳಿ ನಾವು ಆಯುರ್ವೇದಿಕಕ್ಕೆ ಪ್ರಯತ್ನ ಪಟ್ಟರು. ಆಯುರ್ವೇದಿಕದಲ್ಲಿ ಕೂಡ ಅಷ್ಟು ನನಗೆ ಗುಣಮುಖವಾಗಲಿಲ್ಲ. ಇನ್ನು ಮಕ್ಕಳು ಚಿಕ್ಕದಿದ್ದಾರೆ, ಇನ್ನು ಸರ್ಜರಿ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳುವಾಗ ನನ್ನದೇ ಒಬ್ಬರು ಗೆಳತಿಯವರು ಹೇಳಿದ್ರು, ವಿಷ್ಣು ಪಾರಾಯಣ ಮಾಡಿ, ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ನಮ್ಮ ಎಲ್ಲ ಶಮನಗಳ ಆಗ್ತದೆ ಅಂತ. ಇದನ್ನು ನಾನು ಒಂದು ಸಂಕಲ್ಪ, ಫಸ್ಟ್ ನಂಬಿಕೆ ಇರಲಿಲ್ಲ, ಯಾವುದೋ ಒಂದು ಸರ್ಜರಿಯಲ್ಲಿ ಆಗದಂಥದ್ದು ಒಂದು ಪಾರಾಯಣದಲ್ಲಿ ಆಗ್ತದ ಅಂತ ಹೇಳುವ ಒಂದು ನಂಬಿಕೆ ಇಲ್ಲದೆ ನಾನು ಪ್ರಾರಂಭ ಮಾಡಿರುವಂಥದ್ದು. 45 ದಿನ ದೇವರೆದುರು ಕುತ್ಕೊಂಡು ಪಾರಾಯಣ ಮಾಡಿದೆ. ನನ್ನ ಗೆಳತಿ ಏನು ಹೇಳಿದ್ರು, ಸರ್ಜರಿ ಇಲ್ಲದೆ ನನಗೆ ಆ ಪೇನ್ ನೋವು ಕಡಿಮೆ ಆಯಿತು, ಇಲ್ಲಿವರೆಗೂ ನಾನು ಆ ಸರ್ಜರಿಯನ್ನು ಮಾಡಲಿಲ್ಲ, ಇವತ್ತು ನೋವು ಕೂಡ ಇಲ್ಲ. ಇದಾಗಿ ಒಂದು 5 ವರ್ಷ ಆಯಿತು. ಇದು ನನ್ನ ಜೀವನದಲ್ಲಾದಂತಹ ಅನುಭವ. ಇವತ್ತು ನಮ್ಮ ಹತ್ರ ಎಷ್ಟೋ ಜನ ನಮಗೆ ಹೀಗೆ ಕಷ್ಟ ಆಗಿದೆ ಅಥವಾ ನನಗೆ ಈ ಥರ ನೋವುಗಳಿದೆ ಅಂತ ಹೇಳಿದಾಗ ಅಥವಾ ವೈಯಕ್ತಿಕ ಜೀವನದಲ್ಲಿ ಸಂಕಷ್ಟಗಳಿದೆ ಅಂತ ಹೇಳಿದಾಗ ನಾನು ಅವರಿಗೆ ವಿಷ್ಣು ಸಹಸ್ರನಾಮ ಪುಸ್ತಕವನ್ನೇ ಕೊಡ್ತೇನೆ, ವಿಷ್ಣು ಪಾರಾಯಣ ಮಾಡಿ ಅಂತ ಹೇಳಿ ಹೇಳ್ತೇನೆ. ಸಮಯ ಇಲ್ಲ ಅಂತ ಹೇಳಿದಾಗ ಆಡಿಯೋ ಮುಖಾಂತರ ಅದನ್ನು ಕೇಳಿ ಅಂತ ಹೇಳಿ ಹೇಳ್ತೇವೆ. ಹೀಗೆ ಮಾಡೋದ್ರಿಂದ ಅವರ ಜೀವನದ ಎಷ್ಟೋ ಕಷ್ಟಗಳು ನಿವಾರಣೆಯಾಗಿ ಒಂದು ಸುಖ ಜೀವನವನ್ನು ನಡೆಸ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲೂ ನೀವು ಇಂಥ ಕಷ್ಟಗಳನ್ನು ಅನುಭವಿಸ್ತಾ ಇದ್ರೆ ವಿಷ್ಣು ಪಾರಾಯಣವನ್ನು ಮಾಡಿ, ಬೆಳಿಗ್ಗೆ ಅಥವಾ ಸಂಜೆ, ಅದಕ್ಕಂತಾನೆ ಒಂದು ಸಮಯವನ್ನು ಇಡಬೇಕು. ಈ ರೀತಿ ಒಂದು ಹಿಂದೂ ಸಮಾಜ ಸದೃಢವಾಗಿ ಗೋಸೇವೆ, ವಿಷ್ಣು ಸಹಸ್ರನಾಮಗಳನ್ನು ಒಂದು ಪಠಣ ಮಾಡುವ ರೀತಿಯಲ್ಲಿ ನಾವು ಸಮಾಜಕ್ಕೆ ಇಳಿದಾಗ, ನಮ್ಮ ಇಡೀ ಕುಟುಂಬವನ್ನು ನಾವು ಇದರೊಟ್ಟಿಗೆ ತೊಡಗಿಸಿಕೊಂಡಾಗ ನಿಜವಾಗಿಯೂ ಕೂಡ ಗೋ ಸಂರಕ್ಷಣೆ ಖಂಡಿತವಾಗಿಯೂ ಆಗ್ತದೆ. ಗಾವೋ ವಿಶ್ವಸ್ಯ ಮಾತರಂ, ವಂದೇ ಗೋಮಾತರಂ. ಧನ್ಯವಾದಗಳು.